ಭಾರತದ ಇತಿಹಾಸದಲ್ಲಿ ಹಲವು ಸಾಮ್ರಾಜ್ಯಗಳು ಹುಟ್ಟಿ ಮರೆಯಾಗಿವೆ. ಆದರೆ ಒಂದು ಸಾಮ್ರಾಜ್ಯ ಮಾತ್ರ ಜನರ ಹೃದಯದಲ್ಲಿ ಇಂದಿಗೂ ಬದುಕಿದೆ. ಅದು ಮೈಸೂರು ಒಡೆಯರ ಸಾಮ್ರಾಜ್ಯ. ಈ ಸಾಮ್ರಾಜ್ಯ ಆರಂಭವಾಗಿದ್ದು ಸುಮಾರು 1399ನೇ ಇಸವಿಯಲ್ಲಿ ದಕ್ಷಿಣ ಭಾರತದ ಒಂದು ಸಣ್ಣ ಪ್ರದೇಶದಲ್ಲಿ. ಎರಡು ಸಹೋದರರು ಅಧಿಕಾರಕ್ಕೆ ಬಂದರು. ಅವರ ಹೆಸರು ಯದುರಾಯ ಮತ್ತು ಕೃಷ್ಣರಾಯ. ಅವರಿಗೆ ದೊಡ್ಡ ಸೇನೆ ಇರಲಿಲ್ಲ, ಅವರ ಬಳಿ ದೊಡ್ಡ ಸಂಪತ್ತು ಇರಲಿಲ್ಲ. ಆದರೆ ಒಂದು ದೊಡ್ಡ ಕನಸು ಮಾತ್ರ ಇತ್ತು. ಸ್ವಂತ ರಾಜ್ಯ ನಿರ್ಮಿಸುವ ಕನಸು ಅದು. ಈ ಕನಸೇ ಮುಂದಕ್ಕೆ ಮೈಸೂರು ಸಾಮ್ರಾಜ್ಯವಾಗಿ ಬೆಳೆಯಿತು. ಬನ್ನಿ ವೀಕ್ಷಕರೇ, ಮೈಸೂರು ಸಾಮ್ರಾಜ್ಯವಾಗಿ ಬೆಳೆದಿದ್ದು ಹೇಗೆ ಎಂಬುದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಮೈಸೂರು ಒಡೆಯರ ಸಾಮ್ರಾಜ್ಯ ಜನರ ಹೃದಯದಲ್ಲಿ ಬದುಕಿರುವ ರಾಜ್ಯವಾಗಿದೆ. ಭಾರತದ ಇತಿಹಾಸದಲ್ಲಿ ಮೌರ್ಯರು, ಗುಪ್ತರು, ಚೋಳರು, ವಿಜಯನಗರರು ಹಲವಾರು ಸಾಮ್ರಾಜ್ಯಗಳು ಬಂದಿವೆ. ಆದರೆ ಜನರ ಮನಸ್ಸಿನಲ್ಲಿ ಕುಟುಂಬದಂತೆ ನೆನಪಾಗುವ ರಾಜವಂಶ ಎಂದರೆ ಅದು ಮೈಸೂರು ಒಡೆಯರು. ಯಾಕೆ ಗೊತ್ತಾ? ಅವರು ಕೇವಲ ಆಡಳಿತ ಮಾತ್ರ ಮಾಡಲಿಲ್ಲ, ಅವರು ಜನರ ಬದುಕನ್ನೇ ರೂಪಿಸಿದರು. ಸುಮಾರು 14ನೇ ಶತಮಾನದಲ್ಲಿ ದಕ್ಷಿಣ ಭಾರತದ ದೊಡ್ಡ ರಾಜಕೀಯ ಬದಲಾವಣೆಗಳ ಕಾಲ ಅದು. ಹೊಯ್ಸಳರು ಕುಸಿತ, ವಿಜಯನಗರ ಸಾಮ್ರಾಜ್ಯ ಏರಿಕೆ ಆಗ್ತಾ ಇತ್ತು. ಅನೇಕ ಸಣ್ಣ ಪಾಳೆಗಾರರು ಬರ್ತಾ ಇದ್ರು. ಈ ಗೊಂದಲದ ನಡುವೆ ಇತಿಹಾಸಕ್ಕೆ ಪ್ರವೇಶ ಪಡೆದವರು ಯದುರಾಯ ಕೃಷ್ಣರಾಯ. ಅವರು ದೊಡ್ಡ ರಾಜ ಕುಟುಂಬದಿಂದ ಬಂದವರಲ್ಲ, ಆದರೆ ಅವರಲ್ಲಿ ಒಂದು ಮಾತ್ರ ಇತ್ತು: ಧೈರ್ಯ, ರಾಜಕೀಯ ಬುದ್ಧಿ, ನಾಯಕತ್ವ ಹಾಗೂ ಒಂದು ಕನಸು ಇತ್ತು. ಅವರು ವಿಜಯನಗರ ಸಾಮ್ರಾಜ್ಯದ ಬೆಂಬಲದಿಂದ ಮೈಸೂರು ಪ್ರದೇಶದ ಸ್ಥಳೀಯ ನಾಯಕನನ್ನು ಸೋಲಿಸಿ ತಮ್ಮ ಆಡಳಿತ ಪ್ರಾರಂಭ ಮಾಡ್ತಾರೆ. ಆ ಕ್ಷಣದಿಂದ ಒಂದು ಹೊಸ ಅಧ್ಯಾಯ ಶುರು ಆಗುತ್ತೆ. ಅದೇ ಒಡೆಯರ್ ವಂಶದ ಜನನ 1399ನೇ ಇಸವಿಯಲ್ಲಿ. ಮೊದಲ ಕೆಲವು ಶತಮಾನಗಳು ಮೈಸೂರು ರಾಜರು ವಿಜಯನಗರ ಸಾಮ್ರಾಜ್ಯದ ಅಧೀನ ರಾಜರಾಗಿದ್ದರು. ಅವರು ಏನು ಮಾಡಿದರು ಗೊತ್ತಾ? ಅವರು ಯುದ್ಧ ಮಾಡಲಿಲ್ಲ, ಆದರೆ ಸಮಯಕ್ಕಾಗಿ ಕಾಯ್ತಾ ಇದ್ರು. ಅದೇ ರಾಜಕೀಯ ತಂತ್ರ ಒಡೆಯರು ಬಳಸಿದ್ದು. ಸೇನೆ ಬಲಪಡಿಸಿದರು, ಹಣಕಾಸು ಹೆಚ್ಚಿಸಿದರು, ಜನರು ಬೆಂಬಲ ಗಳಿಸಿದರು, ಆಡಳಿತ ಕಲಿತರು. ಹೀಗೆ ಸೈಲೆಂಟ್ ಆಗಿ ಗ್ರೋತ್ ಫೇಸ್ ಮಾಡಿದರು. ಇದಾದ ನಂತರ 1565ರಲ್ಲಿ ವಿಜಯನಗರ ಸಾಮ್ರಾಜ್ಯ ಕುಸಿತವಾಗುತ್ತೆ. ಅದು ತಾಳಿಕೋಟೆ ಯುದ್ಧದಲ್ಲಿ. ಇದು ದಕ್ಷಿಣ ಭಾರತದ ಇತಿಹಾಸದ ದೊಡ್ಡ ಶಾಕ್ ಆಗಿತ್ತು.
ಎಲ್ಲ ಸಣ್ಣ ರಾಜ್ಯಗಳು ಸ್ವತಂತ್ರವಾಗಲು ಆರಂಭ ಮಾಡ್ತವೆ. ನಂತರ ಮೈಸೂರು ಕೂಡ ಆಗ ಸ್ವತಂತ್ರ ರಾಜ್ಯವಾಗುತ್ತೆ. ಇಲ್ಲಿಂದ ಮೈಸೂರು ನಿಜವಾದ ಏರಿಕೆ ಶುರುವಾಗುತ್ತೆ. ಮೈಸೂರು ಇತಿಹಾಸದಲ್ಲಿ ಮೊದಲು ದೊಡ್ಡ ಟರ್ನಿಂಗ್ ಪಾಯಿಂಟ್ ಯಾವುದಪ್ಪ ಅಂದರೆ ರಾಜ ಒಡೆಯರ್. 1610ರಲ್ಲಿ ಅವರು ಮಾಡಿದ ಈ ಕೆಲಸ, ವಿಜಯನಗರದ ಪ್ರತಿನಿಧಿಯಿಂದ ಶ್ರೀರಂಗಪಟ್ಟಣವನ್ನು ವಶಪಡಿಸಿಕೊಂಡರು. ಯಾಕಪ್ಪ ಇದು ಮಹತ್ವದ ಅಂತ ಹೇಳಿದರೆ, ಶ್ರೀರಂಗಪಟ್ಟಣ ರಾಜಧಾನಿಯಾಗಿತ್ತು, ವ್ಯಾಪಾರದ ಕೇಂದ್ರ ಆಗಿತ್ತು, ಸೇನಾ ಕೇಂದ್ರ ಸಹ ಆಗಿತ್ತು. ಅದನ್ನು ವಶಪಡಿಸಿಕೊಂಡ ನಂತರ ಇಲ್ಲಿಂದ ಮೈಸೂರು ಒಂದು ರೀಜನಲ್ ಪವರ್ ಪಡೆಯುತ್ತೆ. ಚಿಕ್ಕ ದೇವರಾಜ ಒಡೆಯರ್, ದೊಡ್ಡ ದೇವರಾಜ ಒಡೆಯರ್ ಇವರು ಮೈಸೂರು ರಾಜ್ಯವನ್ನು ವಿಸ್ತರಿಸುತ್ತಾ ಬರ್ತಾರೆ. ಸೇನೆಯನ್ನು ಮಾಡರ್ನ್ ಮಾಡ್ತಾರೆ, ತೆರಿಗೆ ವ್ಯವಸ್ಥೆ ರೂಪಿಸ್ಕೊಳ್ತಾರೆ, ಕೋಟೆಗಳನ್ನು ಕಟ್ತಾರೆ, ಕೃಷಿಯನ್ನು ಉತ್ತೇಜಿಸ್ತಾರೆ. ಹೀಗೆ ಮೈಸೂರು ದಕ್ಷಿಣ ಭಾರತದ ಒಂದು ಪ್ರಮುಖ ಶಕ್ತಿಶಾಲಿ ರಾಜ್ಯ ಆಗಿ ಹೊರಹೊಮ್ಮುತ್ತೆ. 18ನೇ ಶತಮಾನದಲ್ಲಿ ಮರಾಠರು, ನಿಜಾಮರು, ಬ್ರಿಟಿಷರು ದಕ್ಷಿಣ ಭಾರತಕ್ಕೆ ಬಂದು ಹೋರಾಟ ಶುರು ಮಾಡ್ತಾರೆ. ಯಾವಾಗಪ್ಪ ಅಂದರೆ ಮೈಸೂರು ರಾಜರು ದುರ್ಬಲರಾದ ಸಮಯದಲ್ಲಿ. ಆ ಸಮಯದಲ್ಲಿ ಸೇನೆಯಿಂದ ಹೊರಹೊಮ್ಮಿದ ವ್ಯಕ್ತಿ ಯಾರಪ್ಪ ಅಂದರೆ ಅದು ಹೈದರಾಲಿ. ಹೈದರಾಲಿ ಸೇನಾ ಪ್ರತಿಭೆ, ಯುದ್ಧ ತಂತ್ರಜ್ಞ, ಬ್ರಿಟಿಷರಿಗೆ ಭಯ ಹುಟ್ಟಿಸಿದ ಖಡಕ್ ನಾಯಕ ಆಗಿದ್ದ. ಅವನು ರಾಜನಾಗಲಿಲ್ಲ, ಆದರೆ ಮೈಸೂರು ರಾಜ್ಯವನ್ನು ರಕ್ಷಣೆ ಮಾಡ್ತಾನೆ. ಇದಾದ ನಂತರ ಟಿಪ್ಪು ಸುಲ್ತಾನ್. ಬ್ರಿಟಿಷರಿಗೆ ಭಯ ಹುಟ್ಟಿಸಿದ ಹುಲಿ ಹೈದರಲಿಯ ಮಗ ಟಿಪ್ಪು ಸುಲ್ತಾನ್. ಟಿಪ್ಪು ಸುಲ್ತಾನ್ ರಾಕೆಟ್ ಟೆಕ್ನಾಲಜಿ ಬಳಸಿದ ಮೊದಲ ರಾಜರಲ್ಲಿ ಒಬ್ಬನಾಗಿದ್ದಾನೆ. ಬ್ರಿಟಿಷರಿಗೆ ದೊಡ್ಡ ತಲೆನೋವಾಗಿತ್ತು ಇವನಿಂದ. ಟಿಪ್ಪು ಸುಲ್ತಾನ್ ಫ್ರೆಂಚ್ನ ಸ್ನೇಹಿತನು ಸಹ ಆಗಿದ್ದ. ಟಿಪ್ಪು ಸುಲ್ತಾನ್ ಮೈಸೂರನ್ನು ಬ್ರಿಟಿಷರ ವಿರುದ್ಧದ ಮುಖ್ಯ ಶಕ್ತಿ ಮಾಡಿದರು. ಆದರೆ 1799ರಲ್ಲಿ ಶ್ರೀರಂಗಪಟ್ಟಣದಲ್ಲಿ ವೀರಮರಣ ಹೊಂದಿದರು. ಟಿಪ್ಪು ಸುಲ್ತಾನ್ ಸತ್ತ ನಂತರ ಬ್ರಿಟಿಷರು ಯೋಚಿಸಿದರು, ಜನರನ್ನು ಹೇಗೆ ಶಾಂತವಾಗಿಡಬೇಕು ಎಂದು. ಅವರು ಮತ್ತೆ ಕರೆದುಕೊಂಡು ಬಂದರು ಮೈಸೂರು ಒಡೆಯರನ್ನು. ಇಲ್ಲಿಂದ ಮೈಸೂರು ಇತಿಹಾಸದ ಗೋಲ್ಡನ್ ಏಜ್ ಶುರುವಾಗುತ್ತದೆ. ಗೋಲ್ಡನ್ ಏಜ್ ಆಫ್ ಮೈಸೂರು, 1800ರಿಂದ 1947ರ ತನಕ. ಇಂದು ಏಕೆ ಜನರ ಹೃದಯದಲ್ಲಿ ಮೈಸೂರು ಬದುಕಿದೆ ಗೊತ್ತಾ? ಏಕೆಂದರೆ ಒಡೆಯರು ಮಾಡಿದ ಆ ಕೆಲಸಗಳು. ಭಾರತದ ಮೊದಲ ಮಾಡರ್ನ್ ರಾಜ್ಯಗಳಲ್ಲಿ ಒಂದಾಗಿದೆ ಮೈಸೂರು ರಾಜ್ಯ. ವಿದ್ಯುತ್, ರೈಲು, ವಿಶ್ವವಿದ್ಯಾಲಯ, ಕೈಗಾರಿಕೆ, ಡ್ಯಾಮ್ಗಳು, ಆಸ್ಪತ್ರೆಗಳು, ಬ್ಯಾಂಕ್. ಇದರಿಂದ ಮೈಸೂರು ಮಾಡೆಲ್ ಸ್ಟೇಟ್ ಆಫ್ ಇಂಡಿಯಾ ಆಗಿತ್ತು. ಸರ್ ಎಂ ವಿಶ್ವೇಶ್ವರಯ್ಯ ಮತ್ತು ಕೃಷ್ಣರಾಜ ಒಡೆಯರು ಇವರು ಕನಸಿನ ಕೋಟೆಯನ್ನು ಕಟ್ಟಿದ್ರು. KRS dam, Mysuru University, Mysuru sandal soap, Mysuru Bank. ಹೀಗಾಗಿ ಮೈಸೂರು ಇಂಡಿಯಾದ ಬೆಸ್ಟ್ ಅಡ್ಮಿನಿಸ್ಟ್ರೇಟೆಡ್ ಸ್ಟೇಟ್ ಆಗಿ ಹೊರಹೊಮ್ಮುತ್ತದೆ.
ವೀಕ್ಷಕರೇ, ಯಾಕೆ ಜನರು ಒಡೆಯರನ್ನು ಇಂದಿಗೂ ಪ್ರೀತಿಸುತ್ತಾರೆ ಎಂದರೆ, ಜನರನ್ನು ಶೋಷಣೆ ಮಾಡಲಿಲ್ಲ, ಸಂಸ್ಕೃತಿಯನ್ನು ಉಳಿಸಿದ್ರು, ಕಲೆ ಬೆಳೆಸಿದ್ರು, ಶಿಕ್ಷಣವನ್ನು ಉತ್ತೇಜಿಸಿದ್ರು, ಕರ್ನಾಟಕದ ಐಡೆಂಟಿಟಿ ನಿರ್ಮಿಸಿದ್ರು. ಅವರು ಕೇವಲ ರಾಜರಾಗಲಿಲ್ಲ, ಜನರ ಕುಟುಂಬದ ಒಂದು ಭಾಗವಾಗಿದ್ರು. 1947ರಲ್ಲಿ ಭಾರತಕ್ಕೆ ಸ್ವತಂತ್ರ ಸಿಕ್ಕ ನಂತರ ಮೈಸೂರು ರಾಜ್ಯ ಭಾರತದಲ್ಲಿ ಸೇರಿತು. ಈ ಕತೆ ಇಲ್ಲಿ ಮುಗಿಯಲಿಲ್ಲ. ಇಂದಿಗೂ ದಸರಾ ಬಂದರೆ ಜನರು ಯಾರನ್ನು ನೆನಪಿಸುತ್ತಾರೆ ಎಂದರೆ ಮೈಸೂರು ಒಡೆಯರನ್ನು ನೆನಪು ಮಾಡಿಕೊಳ್ತಾರೆ. ಭಾರತದ ಇತಿಹಾಸದಲ್ಲಿ ಹಲವು ಸಾಮ್ರಾಜ್ಯಗಳು ಹುಟ್ಟಿ ಮರೆಯಾಗಿವೆ. ಕೆಲವು ಯುದ್ಧಗಳಿಂದ ನೆನಪಾಗುತ್ತವೆ, ಕೆಲವು ಗೆಲುವಿನಿಂದ ನೆನಪಾಗುತ್ತವೆ. ಆದರೆ ಒಂದು ಸಾಮ್ರಾಜ್ಯ ಮಾತ್ರ ಜನರ ಹೃದಯದಲ್ಲಿ ಇಂದಿಗೂ ಬದುಕಿದೆ ಅಂದರೆ ಅದು ಮೈಸೂರು ಒಡೆಯರ ಸಾಮ್ರಾಜ್ಯ ಮಾತ್ರ. 600 ವರ್ಷಗಳ ಹಿಂದೆ ಬಿತ್ತಿದ ಒಂದು ಕನಸು ಇಂದು ಇತಿಹಾಸವಾಗಿ ಉಳಿದಿದೆ. ಒಬ್ಬ ನಾಯಕನ ಧೈರ್ಯದಿಂದ ಆರಂಭವಾದ ಈ ಕಥೆ ಮುಂದಿನ ಪೀಳಿಗೆಯ ರಾಜರ ಮೂಲಕ ಸಾಮ್ರಾಜ್ಯವಾಗಿ ಬೆಳೆದಿತು. ಇದು ಕೇವಲ ಮೈಸೂರು ಇತಿಹಾಸವಲ್ಲ, ಇದು ಕರ್ನಾಟಕದ ಹೆಮ್ಮೆ, ನಮ್ಮ ಪರಂಪರೆ, ನಮ್ಮ ಗುರುತು. ವೀಕ್ಷಕರೇ, ಮುಂದಿನ ಎಪಿಸೋಡ್ನಲ್ಲಿ ನಾವು ನೋಡೋದು ಒಬ್ಬೊಬ್ಬ ಮೈಸೂರು ಒಡೆಯರ ಕಥೆಯನ್ನು, ಮೈಸೂರು ರಾಜ್ಯವನ್ನು ಬಲಪಡಿಸಿದ ರೀತಿಯ ಒಡೆಯರ ಕಥೆಯನ್ನು ನೋಡೋಣ. ಈ ರೀತಿಯ ಇತಿಹಾಸ ಕಥೆಗಳು ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಮತ್ತು ಇನ್ನಿತರ ಗೋಲ್ಡನ್ ಸ್ಟೋರೀಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಎಪಿಸೋಡ್ ಮಿಸ್ ಮಾಡ್ಕೊಳ್ಬೇಡಿ. ಇದು ಮೈಸೂರು ಒಡೆಯರ ಅದ್ಭುತ ಕತೆ. ದಕ್ಷಿಣ ಭಾರತದ ಒಂದು ಸಣ್ಣ ಪ್ರದೇಶದಲ್ಲಿ ಎರಡು ಸಹೋದರರು ಕನಸು ಕಂಡು ಸ್ವಂತ ರಾಜ್ಯ ನಿರ್ಮಿಸುವ ಕತೆ ಇದಾಗಿತ್ತು. ಆ ಕನಸೇ ಮುಂದಕ್ಕೆ ಮೈಸೂರು ಸಾಮ್ರಾಜ್ಯವಾಗಿ ಬೆಳೆಯಿತು. ಇದು ಕೇವಲ ರಾಜರ ಕಥೆಯಲ್ಲ, ಇದು ಧೈರ್ಯದ ಕತೆ, ಇದು ಕನಸಿನ ಕತೆ, ಇದು ನಮ್ಮ ಕರ್ನಾಟಕದ ಕಥೆ. ಧನ್ಯವಾದಗಳು ವೀಕ್ಷಕರೇ.